ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ಆ ಇಡೀ ಸಾಮ್ರಾಜ್ಯದ ಒಂದು ದಿಕ್ಕನ್ನು ನಾವು ಗಮನಿಸ್ತಾ ಹೋಗಬೇಕು. 500 ಜನ ವೀರ ಮಹಿಳೆಯರನ್ನು ಒಳಗೊಂಡಂತಹ ಒಂದು ಸ್ತ್ರೀ ಸೈನ್ಯವನ್ನು ಕಟ್ಟಿಕೊಳ್ತಾರೆ. ಯಾವುದೇ ಸಂದರ್ಭದಲ್ಲಿ ತನ್ನ ಸಾಮ್ರಾಜ್ಯಕ್ಕೆ ಆಪತ್ತು ಬಂದರೆ ಎದುರಿಸಬಲ್ಲ ಛಾತಿಯುಳ್ಳ, ಎದುರಿಸಬಲ್ಲಂತಹ ಸಾಮರ್ಥ್ಯವುಳ್ಳ 500 ಜನ ಮಹಿಳೆಯರ ಒಂದು ಸ್ತ್ರೀ ಸೈನ್ಯವನ್ನು ಅಹಲ್ಯಾಬಾಯಿಯವರು ಕಟ್ಟಿಕೊಳ್ತಾರೆ. ಈ ಸೈನ್ಯದ ಮೂಲಕ ಅನೇಕ ಸಂದರ್ಭದಲ್ಲಿ ಯಾರು ತಮ್ಮ ಮೇಲೆ ದಾಳಿ ಮಾಡುವುದಕ್ಕೆ ಬಂದಿದ್ರೋ ಅವರನ್ನು ಎದುರಿಸಿದ ತಾನು ತನ್ನ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡಿಕೊಂಡಂತಹ ಪ್ರಸಂಗವನ್ನು ಕೂಡ ನಾವು ನೋಡುವುದಕ್ಕೆ ಸಾಧ್ಯ ಇದೆ. ಅನೇಕ ಜನ ಹೊರಗಿನ ಆಕ್ರಮಣಕಾರರ ಜೊತೆ ಜೊತೆಗೇನೆ ಮಾಳವ ಸಾಮ್ರಾಜ್ಯಕ್ಕೆ ಯಾವಾಗ ಅಹಲ್ಯಾಬಾಯಿ ನೇತೃತ್ವವನ್ನು ತೆಗೆದುಕೊಳ್ತಾರೋ, ಸಾಮ್ರಾಜ್ಯದ ಒಳಗೂ ಇದ್ದಂತಹ ಒಂದಷ್ಟು ಜನ ಭಿನ್ನಮತೀಯರು, ಸಾಮ್ರಾಜ್ಯದ ಒಳಗೂ ಇದ್ದಂತಹ ಒಂದಷ್ಟು ಜನ ದ್ರೋಹಿಗಳು ಆಕೆಯ ವಿರುದ್ಧ ಬಂಡಾಯವೇಳ್ತಾರೆ. ಆಕೆಯ ವಿರುದ್ಧ ಆಕ್ರಮಣವನ್ನು ಮಾಡುವುದಕ್ಕೆ ಬಂದವರಿಗೆ ಸಹಾಯವನ್ನು ಕಲ್ಪಿಸುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಇಂತಹ ಬಂಡಾಯದ, ದರೋಡೆಯ ಅಥವಾ ಹೊರಗಿನ ಆಕ್ರಮಣದ ಇಂತಹ ಪ್ರಕ್ಷುಬ್ಧ ಸ್ಥಿತಿಯ ಒಳಗೂ ಕೂಡ ಅಹಲ್ಯಾಬಾಯಿ ಇಡೀ ಸನ್ನಿವೇಶವನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸ್ತಾರೆ. ಬಂದಂತಹ ಆಕ್ರಮಣಕಾರರಿಗೆ ಮತ್ತು ತನ್ನ ಸಾಮ್ರಾಜ್ಯದ ಒಳಗಡೆ ಇದ್ದು ದ್ರೋಹ ಬಗೆದವರಿಗೆ ತಕ್ಕ ದಂಡನೆಯನ್ನು ಮಾಡುವುದು ಮಾತ್ರ ಅಲ್ಲ, ಕೆಲವೊಮ್ಮೆ ಅವರ ಮನಪರಿವರ್ತನೆಯನ್ನು ಮಾಡಿ ಈ ಸಾಮ್ರಾಜ್ಯವನ್ನು ಆಕೆ ಕಾಪಾಡಿಕೊಳ್ತಾರೆ. ಅಹಲ್ಯಾಬಾಯಿ ಏನು ಮಾಡಿದ್ರು? ಒಂದು, ತನ್ನ ಮಾವನಿಂದ ತನ್ನ ಕೈಗೆ ಸೇರಿದಂತಹ ಮಾಳವಾ ಪ್ರಾಂತವನ್ನು ಸಂರಕ್ಷಣೆ ಮಾಡಿದರು. ಆ ಸಾಮ್ರಾಜ್ಯ ಯಾವ ಕಾರಣಕ್ಕೂ ಕೂಡ ಪರಕೀಯರ ಕೈವಶವಾಗದ ಹಾಗೆ ಕಾಪಾಡಿಕೊಂಡು ಆ ಸಾಮ್ರಾಜ್ಯವನ್ನು ಮುನ್ನಡೆಸಿದರು. ಜೊತೆಗೆ ತನ್ನ ಸಾಮ್ರಾಜ್ಯದ, ತನ್ನ ರಾಜ್ಯದ ಪ್ರಜೆಗಳು ಯಾರಿದ್ರು ಆ ಎಲ್ಲ ಪ್ರಜೆಗಳ ಯೋಗಕ್ಷೇಮವನ್ನು ಓರ್ವ ತಾಯಿಯ ಸ್ಥಾನದಲ್ಲಿ ನಿಂತು ನೋಡಿಕೊಂಡ್ರು. ಅಹಲ್ಯಾಬಾಯಿಯನ್ನು ಇವತ್ತು ಜಗತ್ತು ನೆನಪಿಸಿಕೊಳ್ತಾ ಇದೆ ಅಂತಂದ್ರೆ ಆಕೆಯ ಕ್ಷಾತ್ರ ಅಥವಾ ಶೌರ್ಯ ಒಂದೇ ಒಂದು ಕಾರಣಕ್ಕಾಗಿ ನೆನಪಿಸಿಕೊಳ್ತಾ ಇಲ್ಲ, ಆಕೆಯ ಮಾತೃವಾತ್ಸಲ್ಯಕ್ಕಾಗಿ ಇವತ್ತು ಜಗತ್ತು ಅಹಲ್ಯಾಬಾಯಿಯನ್ನು ಸ್ಮರಣೆ ಮಾಡಿಕೊಳ್ತಾ ಇದೆ. ಜೊತೆಗೆ ತನ್ನ ಪ್ರಜೆಗಳಿಗೆ ಪ್ರೀತಿಯನ್ನು ಕೊಟ್ಟದ್ದು ಮಾತ್ರ ಅಲ್ಲ, ತನ್ನ ಪ್ರಜೆಗಳಿಗೆ ತಾಯಿಯ ವಾತ್ಸಲ್ಯವನ್ನು ಕೊಟ್ಟದ್ದು ಮಾತ್ರ ಅಲ್ಲ, ತನ್ನ ಪ್ರಜೆಗಳ ಮೂಲಕವೇ ತನ್ನ ಸಾಮ್ರಾಜ್ಯವನ್ನು ಅತ್ಯಂತ ವೈಭವದ ಸ್ಥಿತಿಗೆ, ಕಲ್ಯಾಣದ ಸ್ಥಿತಿಗೆ ತೆಗೆದುಕೊಂಡು ಹೋದಂತಹ ಕೆಲಸವನ್ನು ಕೂಡ ಅಹಲ್ಯಾಬಾಯಿ ಹೋಳ್ಕರ್ ಅವರು ಮಾಡ್ತಾರೆ. ಆಕೆಯ ರಾಜ್ಯಭಾರದ ಆ 28 ವರ್ಷಗಳನ್ನು ಅವಲೋಕನ ಮಾಡಿದ್ರೆ, ತಾನಾಗಿ ಯಾವತ್ತೂ ಕೂಡ ಪರರಾಜ್ಯದ ಮೇಲೆ ದಂಡೆತ್ತಿ ಹೋದವರಲ್ಲ. ಆದರೆ ತನ್ನ ಸಾಮ್ರಾಜ್ಯದ ಮೇಲೆ ಯಾರಾದರೂ ದಂಡೆತ್ತಿ ಬಂದರೆ ಅದು ಪರಕೀಯರೇ ಇರಬಹುದು, ಅದು ಸಾಮ್ರಾಜ್ಯದ ಒಳಗಿನವರೇ ಇರಬಹುದು, ಯಾರಾದರೂ ಸಾಮ್ರಾಜ್ಯದ ವಿರುದ್ಧ ಸಂಚು ಹೂಡಿದಂತಹ ಸಂದರ್ಭದಲ್ಲಿ ಅವೆಲ್ಲವನ್ನು ಕೂಡ ಮಟ್ಟ ಹಾಕಿದ, ಅದಕ್ಕಾಗಿ ಹೋರಾಟವನ್ನು ಮಾಡಿದ ಒಂದು ಶ್ರೇಷ್ಠವಾದ ಕೀರ್ತಿಯನ್ನು ಅಹಲ್ಯಾಬಾಯಿಯವರ ಆಳ್ವಿಕೆಯಲ್ಲಿ ನಾವು ನೋಡುವುದಕ್ಕೆ ಸಾಧ್ಯ ಇದೆ.
ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಗಣ್ಯ ವ್ಯಕ್ತರಿಗೆ ಒಂದು ಹೇಳಬೇಕಾಗಿದ್ದ ನಂದು ಒಂದು ವೈಯಕ್ತಿಕ ಏನಂತಂದ್ರೆ, ಮಹಾಮಾತೆ ಅಹಿಲ್ಯಾಬಾಯಿಯವರ ಒಂದು ಜೀವನ ಸಾಧನೆಗಳನ್ನು ಸರ್ ಅವರು ತುಂಬ ಚೆನ್ನಾಗಿ ಹೇಳಿದರು. ಆದರೆ ಇವಾಗ 3 ಶತಮಾನದಿಂದ ಏನೆಲ್ಲ ಚೇಂಜಸ್ ಆಗಿದೆ ನಮ್ಮ ಸೊಸೈಟಿಯಲ್ಲಿ, ಅದನ್ನು ಆ ಮಹಾಮಾತೆಯವರ ವ್ಯಕ್ತಿತ್ವದಿಂದ ನಾವು ಕಲಿಬೇಕಾದಂತಹ ಒಂದು ನಾಲ್ಕಷ್ಟೇ ಪಾಯಿಂಟ್ಸನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಫಸ್ಟ್ ಏನಂತಂದರೆ, ಅವರು ಒಂದು ವೀರಾಂಗಣ. ಇವಾಗ ನಾವು 2024 ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ, ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಆಗುವ ಪರ್ಸೆಂಟೇಜ್ ಎಷ್ಟು ಅಂತಂದರೆ ಒಂದು ಆಲ್ಮೋಸ್ಟ್ 75, ಅಂದರೆ ಲೆಕ್ಕದಲ್ಲಿ 86 ಮಹಿಳೆಯರಿಗೆ ದೌರ್ಜನ್ಯ ಆಗ್ತಾ ಇದೆ. ಇದು ಯಾಕೆ ಅಂಬುವುದು ಒಂದು ಸೋಷಿಯಲ್ ಕ್ವಶನ್ ಇದೆ. ಎಲ್ಲ ಮಹಿಳೆಯರಿಗೂ ಅದು ಶೌರ್ಯತನ ಇದೆ. ಆ ಶೌರ್ಯತನವನ್ನು ನಾವು ಎಲ್ಲೋ ನೆನಪು ಹಾರಿದ್ದೀವಿ, ಆದರೆ ಅದು ನಮ್ಮಲ್ಲಿ ರಕ್ತದಲ್ಲಿ ಬರ್ತಾ ಇದೆ. ಯಾಕಂತಂದರೆ ನಾವು ಈ ದೇಶದಲ್ಲಿ ಹುಟ್ಟಿರುವ ಮಹಿಳೆಯರು. ಈ ದೇಶಿನ ಮಹಿಳೆ ತಲೆ ಮೇಲೆ ಸೆರಗು, ಸೀರೆ ಕಚ್ಚಿ ಹಾಕೊಂಡು ಕುದುರೆ ಮೇಲೆ ತಲ್ವಾರ್ ಹಿಡ್ಕೊಂಡು ಹೋದರೆ ಕತ್ತರಿಸುವ ನಮ್ಮ ಶೌರ್ಯ ಇದೆ. ಅದನ್ನು ನಾವು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಏನು ಮಾಡ್ತಾ ಇದ್ದೀವಿ, ಬರೀ ರೀಲ್ಸ್ ಮಾಡಿ ಬಿಡ್ತಾ ಇದ್ದೀವಿ. ನಾನು ಹೇಳೋ ತಾತ್ಪರ್ಯ ಅಂದರೆ, ಈ ದೇಶದಲ್ಲಿ ಜೀಜಾಬಾವು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ ಹೆಂಗೆ ಇದು ಮಾಡಿದ್ದಾರೆ, ನಮ್ಮ ಅಹಿಲ್ಯಾಬಾಯಿ ಅವರು ಯಾವ ಥರ ಒಂದು ಜೀವನ ಮಾಡಿದ್ದಾರೆ, ಅದೇ ನಾವು ನಮ್ಮ ಮಕ್ಕಳಲ್ಲಿ ನಾವು ಮಾಡಿಸ್ತಾ ಇಲ್ಲ. ಸೊ ಎಲ್ಲ ಮಕ್ಕಳಲ್ಲಿ ಒಂದು ತಿಂಗಳಲ್ಲಿ 4 ಸಂಡೇ ಬರುತ್ತೆ, ರವಿವಾರ. 4 ಸಂಡೆಯಲ್ಲಿ ಒಂದೊಂದು ವಿಷಯವನ್ನು ನಾವು ಕಲಿಸ್ಕೊಟ್ರೆ ಒಂದು 6 ತಿಂಗಳ ಅಥವಾ ಒಂದು ವರ್ಷದಲ್ಲಿ ನಮ್ದು ಏನು ಇಂಡಿಯನ್ ಕಲ್ಚರ್ ಇದೆಯೋ ಅದು ನಾವು ಅಳವಡಿಸ್ಬಹುದು ಅಂತ ನನ್ನ ಒಂದು ಅನಿಸಿಕೆ ಇದೆ. ನೀವೆಲ್ಲರೂ ಹಿರಿಯರು, ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರೋದು. ಬಟ್ ನಾನಿವಾಗ ಮಕ್ಕಳು ಒಂದು ಸ್ಟಡಿ ಮಾಡಬೇಕಾದ್ರೆ, ನಾನು ವಿಷಯ ಮಕ್ಕಳ ತಜ್ಞರು, ನಾನು ನೋಡಬೇಕಾದ್ರೆ ನಮಗೇನು ಕಲಿಸಿದ್ದೀರ, ನಮ್ಮ ತಾಯಿ ತಂದೆ ಏನು ಕಲಿಸಿದ್ದೀರ ಅಲ್ಲ, ಅದು ಇವಾಗ ನಮ್ಮ ಮಕ್ಕಳಲ್ಲಿ ನಾವು ಅಳವಡಿಸ್ಬೇಕಂತಂದರೆ ತುಂಬ ಕಷ್ಟ ಆಗ್ತಾ ಇದೆ. ಸೊ ಫಸ್ಟ್ ನಮಗೆ ಬೇಕಾಗಿರೋದು ನಮ್ಮ ಸಮಾಜದಲ್ಲಿ ಸಮಾನತೆ. ಆ ಸಮಾನತೆ ಎಲ್ಲ ನಮ್ಮ ಪುರುಷ ಹಿರಿಯರಿಂದನೇ ಬರುತ್ತೆ. ನಾನು ಇಲ್ಲಿ ಒಂದು ಎಕ್ಸಾಂಪಲ್ ಕೊಡ್ಬೇಕಂತ ಅನ್ಕೊಂತೀನಿ. ಚಿಕ್ಕವಳಿದ್ದಾಗ ಅಷ್ಟು ಅರ್ಥ ಆಗ್ತಾ ಇರಲಿಲ್ಲ. ಒಂದು ಫೈಟಿಂಗ್ ಸೀನ್ ನೋಡಿದ್ರೆ ನಮ್ಮ ತಂದೆಯವ್ರಿಗೆ ನಾನು ಕೇಳಿದೆ, ನನಗೆ ಈ ಥರ ನಾ ಫೈಟ್ ಮಾಡಬೇಕು ಅಂತ. ಅವಾಗ ಅವ್ರು ಏನೂ ಅದರದ್ದು ಎಕ್ಸ್ಪ್ಲನೇಷನ್ನ ಕೊಟ್ಟಿಲ್ಲ. ನೀನು 2 ಜನಗಾದರೂ ಹೊಡೆದು ಬರ್ಬೋದು ಅಂತಂದರು. ಅದು ನನಗೆ ಒಂದು ಭರವಸೆ. ಭರವಸೆ ಎಲ್ಲಿ ತನಕ ಅಂತಂದರೆ ಇಲ್ಲಿವರೆಗೂ ನಾನು ಒಂದು 2 ಜನಗಾದರೂ ನಾನು ನೋಡ್ಕೊಳ್ತೀನಿ ಅಂತ. ಅದು ನಮ್ಮ ಮಕ್ಕಳಲ್ಲಿ ಇಲ್ಲ. ನಾವು ಎದಕ್ಕೆ ಹೆದರಬೇಕು? ಆ ದೌರ್ಜನ್ಯತೆಯನ್ನು ನಾವು ಎದಕ್ಕೆ ನಾವು ಎಕ್ಸೆಪ್ಟ್ ಮಾಡ್ಬೇಕಂತ ಒಂದು ಪ್ರಶ್ನೆ. ಇವತ್ತಿನ ಮಕ್ಕಳಿಗೆ, ಅದು ಒಂದು ಸಣ್ಣ ಮಗು ಆಗಿರಲಿ ಅಥವಾ ವಯಸ್ಕರಾಗಲಿ, ಯಾರಿಗಿರಲಿ, ನಮ್ಮ ಶೌರ್ಯತೆಯನ್ನು ನಾವು ಕಾಪಾಡಬೇಕು, ಸಮಾನತೆಯನ್ನು ಮೇಂಟೈನ್ ಮಾಡಬೇಕು. ಇದು ಫಸ್ಟ್. ಸೆಕೆಂಡ್ ಪಾಯಿಂಟ್ ಅಂದರೆ ಶೈಕ್ಷಣಿಕ ಪ್ರೋತ್ಸಾಹ. ಇವಾಗ ಶೈಕ್ಷಣಿಕ ಪ್ರೋತ್ಸಾಹದಲ್ಲಿ ತುಂಬಷ್ಟು ಡಿಗ್ರಿ ಇದೆ. ಆ ಮಾತೆಯು ಅವಾಗ ಅವರು ಓದಕ್ಕೆ ಚಾನ್ಸ್ ಸಿಕ್ಕಲ್ಲ ಅಂತಂದ್ರೂ ಅವ್ರ ಪರಿವಾರದಲ್ಲಿ ಅವ್ರಿಗೆ ಪ್ರೋತ್ಸಾಹನ ಸಿಕ್ತು. ಇವತ್ತು ನಮಗೆ ಈ ದಿನ ಇಲ್ಲ ನಿಂತಿದ್ದೀನಿ ಅಂತಂದ್ರೆ ಅದು ಶೈಕ್ಷಣಿಕ ಪ್ರೋತ್ಸಾಹನದಿಂದನೇ. ಎಲ್ಲ ಭಾಷೆ, ಎಲ್ಲ ಸಬ್ಜೆಕ್ಟು ಎಲ್ಲಾನು ಓದಿಸಿದ್ರೆ ಕೂಡ ನಮ್ಮ ಕಲ್ಚರಲ್ಲಿ ಇರುವ ಒಂದು ಪ್ರೋತ್ಸಾಹನೆ, ಶೈಕ್ಷಣಿಕ ಗುಣಮಟ್ಟ ಶೈಕ್ಷಣಿಕತೆ ನಮ್ಮ ಮಕ್ಕಳನ್ನು ನಾವು ಕೊಡಬೇಕು. ಟೆಕ್ಸ್ಟ್ ಬುಕ್ ಓದಕ್ಕೆ ಬರ್ತದ, ರೈಟಿಂಗ್ ರೀಡಿಂಗ್ ಇಲ್ಲ. Education is a changes brought about in a behavioural ಅಂತಂತಾರೆ. Behavioural changes. Education is what you bring behavioural changes. ಅಂದರೆ ನಮ್ಮ ಬಿಹೇವಿಯರಲ್ಲಿ ನಾವು ಏನು ಚೇಂಜ್ ಮಾಡ್ತೇವೆ ಅದು ನಮ್ಮದು ಎಜುಕೇಷನ್. ನಾವು ಹತ್ತಾರು ಡಿಗ್ರಿ ಹಚ್ಕೊಂಡ್ರು ಕೂಡ ಒಂದು ಬೇಸಿಕ್ ಸಾಮಾನ್ಯವಾದ ಒಂದು ಬಿಹೇವಿಯರ್ ನಮಗೆ ಹಿರಿಯರಿಗೆ, ಗುರುಗಳಿಗೆ ನಾವು ಆದರಿಸ್ತಾ ಇಲ್ಲ ಅಂತಂದರೆ ಅದು ಎಜುಕೇಷನ್ ಅಲ್ಲ. ಸೊ ನಮ್ಮ ಮಕ್ಕಳಿಗೆ ಒಂದು ಗುಣಮಟ್ಟ ಎಜುಕೇಷನನ್ನು ನಾವು ಕೊಡಬೇಕು. ಮೂರನೇದೇನಂತಂದರೆ ಧಾರ್ಮಿಕ ಆಸ್ಥೆ. ಧಾರ್ಮಿಕ ಅಂತಂದರೆ ಒಂದು ಸ್ಪಿರಿಚುವಲಿಸಮ್. ನಾವು ಮಕ್ಕಳಿಗೆ ಗುಡಿ ಕರ್ಕೊಂಡು ಹೋಗೋದು, ಈಗ ಎಲ್ಲ ಧಾರ್ಮಿಕ ಪ್ಲೇಸಸ್ ತುಂಬ ಕಮರ್ಷಿಯಲ್ ಆಗಿದೆ. ಆ ಮಾತೆ ಏನೋ ಒಂದು ಇದು ಇಟ್ಕೊಂಡು ಸರ್ ಹೇಳಿದ್ರು, ಎಲ್ಲ ಕಡೆ ನಮ್ಮ ದೇವಸ್ಥಾನನ ಮಾಡಿದ್ದಾರೆ. ನಮ್ಮದು ಸನಾತನ ಧರ್ಮ. ಆ ಸನಾತನ ಧರ್ಮಕ್ಕೆ ಒಂದು ನಾವು ವ್ಯಾಲ್ಯೂ ಕೊಡ್ಬೇಕಂತಂದ್ರೆ ಅದು ನಾವು ದಿನನಿತ್ಯವಾಗಿ ನಾವು ಕಾಪಾಡುವ ನಮ್ಮದು ಪ್ರಾಕ್ಟೀಸಸ್ ಅನ್ನ ನಾವು ಮಾಡಬೇಕು. ಈ ಇವತ್ತಿನ ಕಾಲದಲ್ಲಿ ಈ ಮಕ್ಕಳಿಗೆ ಒಂದು ಅರ್ಧ ಗಂಟೆ ಮೆಡಿಟೇಷನ್, ನಿಮ್ಮ ದೇವರಿಗೆ ನೀವು ನೆನೆಸ್ಕೊಂಡು, ನಿಮ್ಮ ತಾಯಿ ತಂದೆಗೆ ನಿಮ್ಮದು ದೇವರಂತ ಅನ್ಕೊಂಡು ನೀವು ಅಳವಡಿಸಿದ್ರೆ ನಿಮ್ಮಲ್ಲಿ ಧಾರ್ಮಿಕ ಆಸ್ಥೆ ಮಕ್ಕಳಲ್ಲಿ ಹುಟ್ಟುತ್ತದೆ. ಮತ್ತದು ಶತಮಾನದಲ್ಲಿ ಅದು ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಇದು ಒಂದು ಮೂರನೇ ಪಾಯಿಂಟ್. ನಾಲ್ಕನೇದು ಏನಂತಂದರೆ ನಾಯಕತ್ವ. ಮಹಾಮಾತೆ ಅಹಿಲ್ಯಾಬಾಯಿ ಅವರನ್ನು ನೋಡಿರಬೇಕು. ಒಂದು ರಾಜನೀತಿ ಯಾವ ಥರ ಮಟ್ಟದಲ್ಲಿತ್ತು, ಅದು ನಾಯಕತ್ವ, ಲೀಡರ್ಶಿಪ್. ಇವತ್ತಿನ ಮಕ್ಕಳಿಗೆ ಒಬ್ಬರು ಏನಾದರೂ ಹೇಳಿದ್ರೆ ಅದ್ರ ಹಿಂದೆ ಇನ್ಫ್ಲೂಯೆನ್ಸ್ ಮಾಡಿ ಹೋಗ್ತಾರೆ. ಇವಾಗ ನಾನು ಹೇಳೋದು ಪ್ರಾಬ್ಲಮ್ಸ್ ಮೋಸ್ಟ್ಲಿ ಎಲ್ಲ ಪೇರೆಂಟ್ಸಿಗೆ ನೀವು ರಿಲೇಟ್ ಮಾಡ್ಬೋದ್ರಿ. ಬಟ್ ಇದರಲ್ಲಿ ಏನಂದರೆ ನಾಯಕತ್ವ, ನಿಮ್ಮಲ್ಲಿ ಏನು ಚೆನ್ನಾಗಿರುವ ಗುಣ ಇದೆ, ಎಲ್ಲ ಮಕ್ಕಳಲ್ಲಿನೂ ಹುಟ್ಟಿದ ತಕ್ಷಣನೇ ಅವರಲ್ಲಿ ಎಲ್ಲ ಗುಣಗಳು ಇರುತ್ತದೆ. ಬಟ್ ಯಾವುದನ್ನ ಚೆನ್ನಾಗಿ ತೋರಿಸ್ಕೊಡ್ತಾರೆ ಅಂತಂದರೆ ಟ್ಯಾಲೆಂಟ್, ಡ್ಯಾನ್ಸ್ ಆಗಲಿ, ಸಿಂಗಿಂಗ್ ಆಗಲಿ, ಇದ್ರ ಮೇಲೆ ಹೋಗ್ತಾ ಇದ್ದಾರೆ. ಇಲ್ಲ, ಅದ್ರೊಳಗೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಕೂಡ ಇದೆ. ಲೀಡರ್ಶಿಪ್ ಆಗಲಿ ಅಥವಾ ನಿಮಗೆ ಸಾಮಾಜಿಕ ಒಂದು ಸೊಸೈಟಿಯಲ್ಲಿ ಒಳ್ಳೆತನ ಮಾಡೋದನ್ನು, ಸೋಷಲ್ ಸರ್ವಿಸ್ ಆಗಲಿ, ಮತ್ತು ಒಂದು ಕೆಲವೊಂದು ಈ ಥರ ಪ್ರೋಗ್ರಾಮ್ಸಲ್ಲಿ ಅಟೆಂಡ್ ಆಗೋದು, ಇದು ಕೂಡ ನೀವು ಪ್ರೋತ್ಸಾಹನೆ ಮಾಡಬೇಕು.
ಸೊ ಇದು ಒಂದು ಹೇಳಿ ಅವರು ಮಾಡಿರುವಂತಹ ಎಲ್ಲ ಶತಮಾನದಕ್ಕಿಂತ ಮೊದಲಿಂದ ಎಲ್ಲ ಮಾಡಿರುವಂತಹ ನಾವು ನಮ್ಮ ಜೀವನದಲ್ಲಿ ಪಾಲಿಸಬೇಕು ಮತ್ತು ಪಾಲಿಸಬಹುದು ಹಾಗೂ ನಮ್ಮ ಈ ಸನಾತನ ಧರ್ಮವನ್ನು ನಾವು ಉಳಿಸಬಹುದು, ಉಳಿಸ್ತಾ ಇದ್ದೀವಿ ಮತ್ತು ಮುಂದೆ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ನನಗೆ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ.
ಅದು ತಮ್ಮೆಲ್ಲರನ್ನು ಕೃತಜ್ಞತಾ ಭಾವದಿಂದ ಬೀಳ್ಕೊಡ್ತಾ ಇದ್ದೇವೆ. ಕಾರ್ಯಕ್ರಮದ ನಂತರ ಊಟದ ವ್ಯವಸ್ಥೆ ಇದೆ. ತಾವೆಲ್ಲರೂ ಊಟ ಮಾಡಿಕೊಂಡು ಹೋಗಬೇಕಾಗಿ ವಿನಂತಿ.
ಇವತ್ತು ರಾಜಮಾತಾ ಅಹಲ್ಯಾಬಾಯಿ ಹೋಳ್ಕರ್ ಅವರ 300ನೇ ಜನ್ಮದಿನದ ಆಚರಣೆಯ ನಿಮಿತ್ತ ಕೇಶವ ಸೇವಾ ಸಮಿತಿ ಕಲಬುರಗಿ ಮತ್ತು ಸಾಮಾಜಿಕ ಸಾಮರಸ್ಯ ವೇದಿಕೆ ಕಲಬುರಗಿ ವತಿಯಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸುವರ್ಣ ಭವನದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮಾಳ್ವಾ ಪ್ರಾಂತದ ಮಹಾರಾಣಿಯಾಗಿ 28 ವರ್ಷಗಳವರೆಗೆ ರಾಜ್ಯಭಾರ ಮಾಡಿದಂತಹ ಅಹಲ್ಯಾಬಾಯಿ ಹೋಳ್ಕರ್ ಅವರು ಇವತ್ತು ಸಣ್ಣ ಪ್ರಾಂತದ ಮಹಾರಾಣಿಯಾಗಿ ಕೂಡ ಭಾರತದಾದ್ಯಂತ ಅನೇಕ ಮಠ ಮಂದಿರಗಳ ಪುನರುತ್ಥಾನ, ಜೀರ್ಣೋದ್ಧಾರ, ಪುನರ್ನಿರ್ಮಾಣ ಈ ಕಾರ್ಯವನ್ನು ಮಾಡಿದ್ದಲ್ಲದೆ ಆ ಕಾರ್ಯಗಳಿಗೆ ಪೂರಕವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟವರಾಗಿದ್ದಾರೆ. ಹೀಗಾಗಿ ಅವರ 300ನೇ ವರ್ಷದ ಜಯಂತಿಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ವಕ್ತಾರರಾಗಿ ಶ್ರೀ ರೋಹಿಣಾಕ್ಷ ಶಿರ್ಲಾಲು, ಸಹ ಪ್ರಾಧ್ಯಾಪಕರು, ಕೇಂದ್ರೀಯ ವಿಶ್ವವಿದ್ಯಾನಿಲಯ ಕಲಬುರಗಿ ಅವರು ಭಾಗವಹಿಸಿದರು. ಮುಖ್ಯ ಅತಿಥಿಯಾಗಿ Professor Geetha Rasalkar, Head of the Department, Government Nursing College, Kalaburagi ಅವರು ಭಾಗವಹಿಸಿದರು. ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಬುರಗಿ ನಗರದ ಪುರುಷರು, ಮಾತೆಯರು, ಭಗಿನಿಯರು ಪಾಲ್ಗೊಂಡು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಸುವರ್ಣ ಭವನದಲ್ಲಿ ನಡೆಯಿತು. ಈಗ ನಮ್ಮ ಮುಖ್ಯ ಅತಿಥಿಗಳಾದಂತಹ ಪ್ರೊಫೆಸರ್ ಗೀತಾ ರಸಾಳ್ಕರ್ ಅವರು ಮಾತಾಡಬೇಕು ಅಂತ ಕೇಳ್ಕೊತೀನಿ.
रसाळकर, पीडियाट्रिक डिपार्टमेंट के मुख्यस्थ हूँ, गवर्नमेंट नर्सिंग कॉलेज गुलबर्गा से। आज के दिन यहाँ पे हम राजमाता अहिल्याबाई जी का जन्म जयंती का अवसर पर ये कार्यक्रम को यहाँ पे किया गया है। इस कार्यक्रम में हमने आज बहुत सारे विषयों के बारे में जाना है, जिनमें अहिल्याबाई जी ने जो कार्य साधन किया है, वो आज एक 300 साल के बाद में भी आज उनके व्यक्तित्व के अनुसार हम क्या कर सकते हैं, ये आज की पीढ़ी को जानने के लिए बहुत ज़रूरी है। उनके जैसे शौर्य बनना, उनके जैसे एक एजुकेशन सेक्टर में प्रोत्साहन मिलना और एक धार्मिक बनना और इसके अलावा एक अच्छा राजनीतिक रहना बहुत ज़िंदगी में ज़रूरी है। ये हिंदुस्तान, ये भारतीय हर महिला को इसके बारे में जानना ज़रूरी है और इसके लिए हम हमारे देश में सभी महिलाओं से निवेदन करते हैं कि वो अपने जीवन को उनके अनुसार थोड़ा जीने से हमारा भारतीय संस्कृति हमेशा के लिए सदैव जागृत रहेगा। धन्यवाद।